ಪಾರ್ಕಿನ ನಿಲ್ದಾಣಕ್ಕೆ ಒಂದು ಮೇಲ್ಛಾವಣಿಯ ಮನವಿಯನ್ನು ಶ್ರೀಯುತ ನಮ್ಮ ಜನಪ್ರಿಯ ಶಾಸಕರು, ಕರ್ನಾಟಕ ವಿಧಾನಸಭೆಯ ಸಭಾಧ್ಯಕ್ಷರಾದಂತಹ ಶ್ರೀಯುತ ಯು ಟಿ ಖಾದರ್ ಅವರಲ್ಲಿ ನಮಗೊಂದು ಮೇಲ್ಛಾವಣಿ ಬೇಕೆಂದು ನಾವು ಮನವಿಯನ್ನು ಮಾಡಿದ್ದೆವು. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಪಾರ್ಕಿನ ಅಧ್ಯಕ್ಷರಾದಂತಹ ಶ್ರೀಯುತನ್ನು ಕೂಡ ನಮ್ಮ ನಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ನಾನು ಸ್ವಾಗತವನ್ನು ಬಯಸ್ತಿದ್ದೇನೆ. ನಿಮ್ಮೆಲ್ಲರ ಪರವಾಗಿ ನಾನು ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತಿದ್ದೇನೆ. ಅದೇ ರೀತಿ ಪ್ರಧಾನ ಕಾರ್ಯದರ್ಶಿಯಾದಂತಹ ನವೀನ್ ನವೀನ್ ರವರಿದ್ದಾರೆ, ಸಲೀಂ ರವರಿದ್ದಾರೆ, ಮುಜಾಹಿದೀನ್ ರವರಿದ್ದಾರೆ, ಇಲ್ಲಿ ಸೇರಿದಂಥ ರಾಜರವರಿದ್ದಾರೆ. ಇಲ್ಲಿ ಸೇರಿದಂಥ ಎಲ್ಲ ನಮ್ಮ ಸಂಘದ ಸದಸ್ಯರಿಗೂ ಹಾಗೂ ಉಳ್ಳಾಲ ಬ್ಲಾಕಿನ ಪ್ರಮುಖರಾದಂತಹ ಉಳ್ಳಾಲ ಡಿ ಸಿ ಸಿ ಸದಸ್ಯರಾದಂತಹ ಸುರೇಶ್ ಭಟ್ನಾಗರ್ ಅವರು ಬಂದಿದ್ದಾರೆ. ಅವರಿಗೂ ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತಿದ್ದೇನೆ. ಎರಡು ಹಿತನುಡಿಯನ್ನು ಆಡಬೇಕಾಗಿ ಶ್ರೀಯುತ ನಮ್ಮೆಲ್ಲರ ನಮ್ಮೆಲ್ಲರ ಆತ್ಮೀಯರಾದಂಥ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದಂಥ ಉಳ್ಳಾಲ ಬ್ಲಾಕಿನ ಅಧ್ಯಕ್ಷರಾದಂಥ ಶ್ರೀಯುತ ಸದಾಶಿವ ಉಳ್ಳಾಲ್ರವರು.
Mangalore ವಿಧಾನಸಭಾ ಕ್ಷೇತ್ರದ ಉಳ್ಳಾಲ ನಗರಸಭೆ ವ್ಯಾಪ್ತಿಯ ತೊಕ್ಕೊಟ್ಟು ಪರಿಸರದಲ್ಲಿ ಇವತ್ತು ವಾಹನಗಳಿಗೆ ನಿಲುಗಡೆ, ಟೂರಿಸ್ಟ್ ವಾಹನಗಳಿಗೆ ನಿಲುಗಡೆ ಮಾಡುವಂಥ ವ್ಯವಸ್ಥೆ ಮಾಡಬೇಕೆಂಬ ಉದ್ದೇಶದಿಂದ, ಅದಕ್ಕೆ ಮೇಲ್ಛಾವಣಿ ಹಾಕುವಂಥ ಉದ್ದೇಶದಿಂದ ಈ ವಾಹನ ಚಾಲಕ ಮಾಲಕರ ಸಂಘದವರು, ನಮ್ಮ ಕ್ಷೇತ್ರದ ಶಾಸಕರು, ವಿಧಾನಸಭೆಯ ಸಭಾಧ್ಯಕ್ಷರು ಆದಂಥ ನಮ್ಮೆಲ್ಲರ ನಾಯಕರಾದಂಥ ಸನ್ಮಾನ್ಯ ಯು ಟಿ ಖಾದರ್ ಅವರನ್ನು ಕೋರಿಕೊಂಡ ಮೇರೆಗೆ ಅವರು ಇವತ್ತು ಈ ಇದಕ್ಕೆ ಬೇಕಾದಂಥ ಮೊತ್ತವನ್ನು ಒದಗಿಸಿಕೊಂಡು ಈ ಮೇಲ್ಛಾವಣಿ ಕೆಲಸ ಸಂಪೂರ್ಣ ಮಾಡಬೇಕು ಅಂತ ವ್ಯವಸ್ಥೆ ಮಾಡಿಕೊಂಡು ಇಲ್ಲಿಯ ಪರಿಸರದ ವಾಹನ ಚಾಲಕ ಮಾಲಕರಿಗೆ ಸಹಾಯ ಮಾಡಬೇಕೆಂಬ ಉದ್ದೇಶದಿಂದ ಅದಕ್ಕೆ ಬೇಕಾದಂಥ ಮೊತ್ತವನ್ನು ಇಟ್ಟುಕೊಂಡು ಇವತ್ತು ಈ ಕಾಮಗಾರಿಗೆ ಗುದ್ದಲಿ ಪೂಜೆ ಮಾಡುವಂಥ ಶುಭ ಸಂದರ್ಭದಲ್ಲಿ ನಮ್ಮ ಶಾಸಕರು, ವಿಧಾನಸಭಾಧ್ಯಕ್ಷರಾದಂಥ ಸನ್ಮಾನ್ಯ ಯು ಟಿ ಖಾದರ್ ಅವರೇ, ಈ ಪರಿಸರದ ವಾಹನ ಮಾಲಕರ ಸಂಘದ ಅಧ್ಯಕ್ಷರೇ, ಪದಾಧಿಕಾರಿಗಳೇ ಮತ್ತು ಸರ್ವ ಸದಸ್ಯರೇ, ಬಹಳ ಉತ್ತಮವಾದಂಥ ಕೆಲಸ ವಾಹನ ಮಾಲಕರ ಚಾಲಕರ ಸಂಘದ ವತಿಯಿಂದ ನಡೀತಾ ಇದೆ. ಒಂದು ನಿಮ್ಮ ಪ್ರತಿಯೊಂದು ಸಮಸ್ಯೆಗಳು ಕೂಡ ನಮ್ಮ ಶಾಸಕರಾದಂಥ ವಿಧಾನಸಭಾಧ್ಯಕ್ಷರಾದಂಥ ಸನ್ಮಾನ್ಯ ಯು ಟಿ ಖಾದರ್ ಸಾಹೇಬರು ಸ್ಪಂದಿಸಿ ಎಲ್ಲ ಸೌಕರ್ಯಗಳನ್ನು ಒದಗಿಸಿಕೊಟ್ಟು ಅಂತೂ ನಿಮಗೆ ಮಾತ್ರ ಅಲ್ಲ, ಇಡೀ ಕ್ಷೇತ್ರದ ಜನತೆಯ ಬೇಡಿಕೆಗಳನ್ನು ಈಡೇರಿಸುವಲ್ಲಿ ರಾಜ್ಯದಲ್ಲೇ ಪ್ರಥಮ ಸ್ಥಾನದಲ್ಲಿ ಇದ್ದಾರೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಅವರು ಯಾವತ್ತೊಂದು ಕೆಲಸ ಕಾಮಗಾರಿ ಮಾಡ್ತೇನೆ ಅಂತ ಹೇಳಿದರೆ ಖಂಡಿತವಾಗಿ ಅದಕ್ಕೆ ಬೇಕಾದಂಥ ಮೊತ್ತವನ್ನು ಮಾಡಿಕೊಂಡು ಬೇಕಾದ ವ್ಯವಸ್ಥಿತ ರೀತಿಯಲ್ಲಿ ಕೆಲಸವನ್ನು ಮಾಡಿಕೊಂಡು ಬಂದಿದ್ದಾರೆ ಬರ್ತಾರೆ. ಅದರಿಂದ ನಮ್ಮ ಭಾಗದ ಎಲ್ಲ ಕೆಲಸಗಳು ಕೂಡ ಆದಷ್ಟು ಶೀಘ್ರದಲ್ಲಿ ಆಗಲಿ. ಈ ಕೆಲ ಕಾಮಗಾರಿಗಳನ್ನು ಮಾಡಲಿಕ್ಕೆ ಮತ್ತು ಜನರ ಸೇವೆ ಮಾಡಲಿಕ್ಕೆ ಭಗವಂತನು ಅವರಿಗೆ ದೀರ್ಘಾಯುಷ್ಯ ಕೊಡಲಿ ಅಂತ ಕೇಳಿಕೊಂಡು ನಿಮ್ಮೆಲ್ಲರ ಸಹಕಾರದಿಂದ ಇನ್ನೂ ಅನೇಕ ಉತ್ತಮ ಕೆಲಸಗಳನ್ನು ಮಾಡುವಂತೆ ಆಗಲಿ ಅಂತ ಹೇಳಿಕೊಂಡು ಈ ಸಂದರ್ಭದಲ್ಲಿ ಶುಭ ಹಾರೈಸಿ ನನ್ನ ಎರಡು ಮಾತುಗಳನ್ನು ಮುಕ್ತಾಯಗೊಳಿಸ್ತೇನೆ.
ಟ್ಯಾಕ್ಸಿ ಚಾಲಕ ಮಾಲಕರ ಸಂಘ ತೊಕ್ಕೊಟ್ಟು ವತಿಯಿಂದ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರು ಆಗಿದ್ದೀರಿ, ತಮಗೂ ಕೂಡ ಧನ್ಯವಾದ ಅರ್ಪಿಸಿದೊಟ್ಟಿಗೆ ನಮ್ಮ ನೀವು ಏರಿದಂಥ ಹುದ್ದೆ, ಈ ಹುದ್ದೆಯಿಂದ ಉತ್ತರೋತ್ತರ ಅಭಿವೃದ್ಧಿ ನಮ್ಮ ನಗರ ಆಗಲಿ ಅಂತ ಹಾರೈಸುತ್ತಾ ನಿಮ್ಮನ್ನು ಅಭಿನಂದಿಸ ಅಭಿನಂದಿಸುತ್ತಿದೆ ಟ್ಯಾಕ್ಸಿ ಚಾಲಕ ಮಾಲಕರ ಸಂಘ ತೊಕ್ಕೊಟ್ಟು.
ಯು ಟಿ ಖಾದರ್ ಸರ್ ಏನು ಹೇಳಿದ್ರು ಅದನ್ನು ಇವತ್ತು ಮಾಡಿಕೊಟ್ಟಿದ್ದಾರೆ. ಇವತ್ತು ನಮ್ಮ ಪಾರ್ಕಿಗೆ ಒಂದು ಮೇಲ್ಛಾವಣಿಯ ವ್ಯವಸ್ಥೆಯನ್ನು ನಾವೊಂದು ಎಂಟು ತಿಂಗಳು ಮೊದಲು ಅವರ ಕೇಳಿಕೊಂಡಿದ್ದೆವು. ಮಾತಿಗೆ ತಪ್ಪದಾಗಿ ಇವತ್ತು ಶಿಲಾನ್ಯಾಸ ಗುದ್ದಲಿ ಪೂಜೆ ನೆರವೇರಿಸ್ತಿದ್ದಾರೆ. ಹಾಗಾಗಿ ಅವರಿಗೆ ನಮ್ಮ ಸಂಘದ ಎಲ್ಲ ಸರ್ವ ಸದಸ್ಯರ ಪರವಾಗಿ ನಾನು ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಿದ್ದೇನೆ.
ಅವರೇ, ಈ ವಾರ್ಡಿನ ಈ ಭಾಗದ ನಾಯಕರಾದಂಥ ಬಾಜಿ ಡಿಸೋಜರ್ ಅವರು ಬಂದಿದ್ದಾರೆ. ಅವರಿಗೂ ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತಿದ್ದೇನೆ. ಅದೇ ರೀತಿ ಈ ಒಂದು ಸಣ್ಣ ಕಾರ್ಯಕ್ರಮವನ್ನು ಉದ್ದೇಶಿಸಿ ಶ್ರೀಯುತ ಯು ಟಿ ಖಾದರ್ ಅವರ ಎರಡು ಹಿತನುಡಿ.
ತೊಕ್ಕೊಟ್ಟಿನಲ್ಲಿ ಟ್ಯಾಕ್ಸಿ ಮ್ಯಾಕ್ಸಿ ಕ್ಯಾಬ್ ನಿಲ್ದಾಣದ ಈ ಒಂದು ಶಂಕುಸ್ಥಾಪನೆಯ ಅರ್ಥಪೂರ್ಣ ಸಮಾರಂಭದಲ್ಲಿ ಉಪಸ್ಥಿತರುವಂತಹ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರು ಹಾಗೂ ಮೂಡದ ಅಧ್ಯಕ್ಷರಾಗಿರುವಂತಹ ಸನ್ಮಾನ್ಯ ಸದಾಶಿವ ಉಳ್ಳಾಲ್ ಅವರೇ, ಟ್ಯಾಕ್ಸಿ ಮತ್ತು ಮ್ಯಾಕ್ಸಿ ಕ್ಯಾಬ್ನ ಈ ಸಂಘದ ಅಧ್ಯಕ್ಷ ಅಂತ ಸನ್ಮಿತ ಅಂತ ಪ್ರಶಾಂತ್ ಅವರೇ, ಆಮೇಲೆ ಸನ್ಮಿತರು ಇದು ನಾಯಕರಂತ ಸನ್ಮಾನ್ಯ ಸುರೇಶ್ ಭಟ್ನಗರ್ ಅವರೇ, ಕೌನ್ಸಿಲರ್ ಮತ್ತು ಮಾಜಿ ಅಧ್ಯಕ್ಷ ಅಂತ ಬಾಸಿಲ್ ಡಿಸೋಜ ಅವರೇ, ಮಾಜಿ ಸದಸ್ಯರಾಗಿರುವಂಥ ಭಗವಾನ್ ದಾಸ್ ಅವರೇ, ದಿನೇಶ್ ಕುಂಪಲರವರೇ, ಇಂದಿರೆಲ್ಲವೂ ನಮ್ಮ ಈ ಇರುವಂಥ ಆ ಒಂದು ಸಂಘದ ಪದಾಧಿಕಾರಿ ವರ್ಗದವರೇ, ಇನ್ನಿತರ ಸಮಿತಿಯ ಸರ್ವ ಸದಸ್ಯರುಗಳೇ, ನಾನು ಪ್ರಪ್ರಥಮವಾಗಿ ಟ್ಯಾಕ್ಸಿ ಮತ್ತು ಮ್ಯಾಕ್ಸಿ ಕ್ಯಾಬ್ ಸಂಘಟನೆಯ ತೊಕ್ಕೊಟ್ಟಿದ ಅಧ್ಯಕ್ಷರು, ಸರ್ವ ಸದಸ್ಯರನ್ನು, ಇಲ್ಲಿ ಕೆಲಸ ನಿಂತ ಪ್ರತಿಯೊಬ್ಬರು ಕೂಡ ಇಡೀ ನಮ್ಮ ಜನರ ಪರವಾಗಿ ನನ್ನ ಅಭಿನಂದನೆ ಶುಭಾಶಯವನ್ನು ಸಲ್ಲಿಸ್ತೇನೆ. ಇವತ್ತು ತಮ್ಮದೇ ಆದ ಶ್ರಮ ವಹಿಸಿಕೊಂಡು ಸ್ವಾಭಿಮಾನದ ಬದುಕು ಕಟ್ಟಿಕೊಂಡು ಬಹುಶಃ ಜನರಿಗೆ ತಮ್ಮ ಸರ್ವಿಸ್ ಮುಖಾಂತರ ಇತ್ತು, ತಮ್ಮಲ್ಲಿರುವ ದುಡಿಮೆ ಮುಖಾಂತರ ಒಂದು ಸೇವೆ ಅಂತ ಮಾಡಿಕೊಂಡು ಈ ಪ್ರದೇಶದ ಅಭಿವೃದ್ಧಿಗೆ ಕಾಣದ ಕೈಗಳಿಗಾಗಿ ಟ್ಯಾಕ್ಸಿ ಮತ್ತು ಮ್ಯಾಕ್ಸಿ ಕ್ಯಾಬ್ನ ಅಸೋಸಿಯೇಷನ್ ಸದಸ್ಯ ಕುಟುಂಬರು ಕೂಡ ಕೊಡುಗೆ ಕೊಟ್ಟಿದ್ದಾರೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸುವಂಥದ್ದು. ಸಮಾಜ ಇವತ್ತು ಅಭಿವೃದ್ಧಿ ಆಗಬೇಕಾದ್ರೆ ಎಲ್ಲ ವರ್ಗ ಮತ್ತು ಎಲ್ಲ ಜನ ಯಾರೆಲ್ಲ ಯಾವ ಯಾವ ಹಂತದಲ್ಲಿ ಇವತ್ತು ದುಡಿತಿದ್ದಾರೆ ಅವ್ರಿಗೆಲ್ಲರಿಗೂ ಕೂಡ ಸಹಕಾರ ಕೊಡೋ ಜವಾಬ್ದಾರಿ ಅದು ನನ್ನ ಜನಪ್ರತಿನಿಧಿಯಾಗಿ ನನ್ನ ಜವಾಬ್ದಾರಿ. ಅಂಥ ರೀತಿಯಲ್ಲಿ ಆ ಒಂದು ವರ್ಗದಲ್ಲಿ ಬಹುಶಃ ಇವತ್ತು ಟ್ಯಾಕ್ಸಿ ಮತ್ತು ಮ್ಯಾಕ್ಸಿ ಕ್ಯಾಬ್ನ ಆ ಒಂದು ಮಾಲಕರು ಮತ್ತು ಚಾಲಕರು ಕೂಡ ಸೇರಿದ್ದಾರೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೀನಿ. ಅದಕ್ಕನ್ನ ತಮ್ಮ ಕೊಡುಗೆ ಸಮಾಜ ನೆನಪಿಟ್ಕೊಂಡು ವಿಚಾರ ಇವತ್ತು ಆಗ್ತದೆ. ನೀವು ಕೊಟ್ಟಂಥ ಬೇಡಿಕೆ ನಿಮ್ಮ ಶ್ರಮಕ್ಕೆ ಅನುಗುಣವಾಗಿ ಪರಿಗಣಿಸುವ ಜವಾಬ್ದಾರಿ ಒಬ್ಬ ಜನಪ್ರತಿನಿಧಿಯಾಗಿ ನನ್ನ ಜವಾಬ್ದಾರಿ ಕೂಡ. ಈ ಹಿಂದೆ ಈ ಬಗ್ಗೆ ನಮಗೆ ಕೇಳಿಕೊಂಡಂಥ ಸಂದರ್ಭದಲ್ಲಿ ಅವತ್ತು ಮಾತು ಕೊಟ್ಟಿದ್ದೆ. ಬಹುಶಃ ನಾನು ಸಮಯ ಸಿಕ್ಕಿದ ಸಂದರ್ಭದಲ್ಲಿ ಖಂಡಿತವಾಗಿಯೂ ಅತ್ಯುತ್ತಮವಾದ ಆ ಒಂದು ನಿಲ್ದಾಣ ನಾವು ಇವತ್ತು ಮಾಡಿಕೊಡ್ತೇವೆ. ಯಾಕಂತೇಳಿ ಮಳೆಗಾಲದಲ್ಲಿ ಬಿಸಿಲಿನಲ್ಲಿ ತಾವು ದುಡಿಯುವಂಥ ಸಂದರ್ಭದಲ್ಲಿ ತಮ್ಮ ಆರೋಗ್ಯ ಕೂಡ ನಮಗೆಲ್ಲರೂ ಕೂಡ ಅತಿ ಮುಖ್ಯ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸುವಂಥದ್ದು. ಬಹುಶಃ ಇವತ್ತು ನಾವು ನೋಡಿದರೆ ದುಡಿದ ದುಡಿದು ಬಹುಶಃ ಆರೋಗ್ಯಕ್ಕೆ ಹೆದೆಕಟ್ಟುವಂಥ ಸಂದರ್ಭ ಬಂದಾಗ ಬಹುಶಃ ಮತ್ತೆ ಅದು ಎಲ್ಲ ಇವತ್ತು ದುಷ್ಪರಿಣಾಮ ಇವತ್ತು ಸಮಾಜ ಬೀರುವಂಥ ಅವಕಾಶ ಇವತ್ತು ಆಗ್ತದೆ. ನಿಮ್ಮ ಆರೋಗ್ಯ ಚೆನ್ನಾಗಿರಬೇಕು, ನೀವು ಕೂಡ ನೆಮ್ಮದಿ ಮತ್ತು ಸಮಾಧಾನದಿಂದ ತಮ್ಮ ಕೆಲಸ ಇವತ್ತು ನಿರ್ವಹಿಸಬೇಕು. ಬಿಸಿಲಿನ ಮತ್ತು ಮಳೆಯಲ್ಲಿ ಕೂಡ ತಾವು ಇವತ್ತು ಸುರಕ್ಷಿತರಾಗಿ ತಮ್ಮ ಕೆಲಸ ನಿರ್ವಹಿಸಬೇಕು ಉದ್ದೇಶದಿಂದ ಈ ತಂಗುದಾಣವನ್ನು ನಾವು ಬಹುಶಃ ಅದು ನಿಮಗೆ ಇರಲಿ, ಟ್ಯಾಕ್ಸಿ ಅವರಿಗಿರಲಿ, ನಮ್ಮ ರಿಕ್ಷಾ ಚಾಲಕರಿಗಿರಲಿ, ಯಾರ್ಯಾರು ಕೇಳಿದ ಇವರಿಗೆಲ್ಲರಿಗೂ ಕೂಡ ಕೊಡುವಂಥ ನಮ್ಮ ಇವತ್ತು ಉದ್ದೇಶ ತಾಗಿ ಇವತ್ತು ನಾವು ಶಂಕುಸ್ಥಾಪನೆ ಇವತ್ತು ಮಾಡ್ತಾ ಇದ್ದೇವೆ. ಬಹುಶಃ ದಿನೇಶ್ ಕುಂಪಲ ಇದರ ಹಿಂದೆ ಬಹಳಷ್ಟು ಸಮಯದಿಂದ ಇದರ ಬೆನ್ನ ಹಿಂದೆ ಬಿದ್ದು ಬಹುಶಃ ಇವತ್ತು ಒಂದಲ್ಲ ಒಂದು ಬರೀ ಒಂದು ನಿಲ್ದಾಣ ಮಾತ್ರ ಅಲ್ಲ, ಯಾವ್ಯಾವ ನಿಮ್ಮ ಸಮಸ್ಯೆ ಇದೆ ಅದು ಸರ್ಕಾರದ ಮುಂದೆ, ಅಧಿಕಾರಿಗಳ ಮುಂದೆ ಅದನ್ನು ಮುಂದೆ ಇಟ್ಟುಕೊಂಡು ಅದಕ್ಕೆ ಬೇಕಾಗುವಂಥ ಒಂದು ಸಹಕಾರ ಕೊಡುವಂಥ ಒಂದು ವಿಶೇಷ ನಿಮ್ಮೆಲ್ಲರ ಪರವಾಗಿ ಅವರು ಅವ್ರದ ಶ್ರಮವನ್ನು ವಹಿಸಿಕೊಳ್ತಾ ಇದ್ದಾರೆ. ಅದು ಅವರು ಕೂಡ ಅಭಿನಂದನೆ ಶುಭಾಶಯ ಸಲ್ಲಿಸಿಕೊಂಡು ಈ ಕೆಲಸಗಳು ಅತ್ಯಂತ ಶೀಘ್ರದಲ್ಲೇ ಆಗುವಂಥ ಅವಕಾಶ ಆಗಲಿ, ಒಂದು ಉತ್ತಮವಾದ ಮತ್ತು ಮಾದರಿಯಾದ ಒಂದು ಸುಸಜ್ಜಿತವಾದ ಮತ್ತು ಎಲ್ಲಕ್ಕಿಂತ ಮಿಗಿಲಾಗಿ ಸರ್ವರು ಕೂಡ ಒಂದು ನೋಡುವಂಥ, ಬೇರೆ ಊರಿನವರು ಕೂಡ ಬಂದು ನಮಗೆ ಕೂಡ ಈ ರೀತಿಯ ಸ್ಟ್ಯಾಂಡ್ ಮಾಡಬೇಕೆಂಬ ನೋಡುವಂಥ ಸ್ಟ್ಯಾಂಡ್ ನಿರ್ಮಾಣ ಮಾಡುವಂಥ ಕೆಲಸ ನಾವು ಮಾಡಬೇಕು ಅಂತ ಹೇಳ್ಕೊಳ್ತಾ ನಿಮಗೆಲ್ಲ ನನ್ನ ಶುಭಾಶಯ ನಾನು ಇವತ್ತು ಸಲ್ಲಿಸಿಕೊಂಡು ಈ ಕ್ಷೇತ್ರದ ಅಭಿವೃದ್ಧಿಗೆ ಸಂಬಂಧಪಟ್ಟಾಗೆ ಈಗಾಗಲೇ ಹಲವಾರು ಅನುದಾನ ಬಿಡುಗಡೆ ಆಗಿದೆ. ತೊಕ್ಕೊಟ್ಟಿನ ನೇರವಾಗಿ ಬಹುಶಃ ಇವತ್ತು ಏನು ಕೆಲಸದ ಬಾಕಿದೆಯಾ ಸುಮಾರು ಮೂವತ್ತು ಕೋಟಿ ರೂಪಾಯಿಯಲ್ಲಿ ಆ ಮಾದರಿಯಾದ ಅತ್ಯುತ್ತಮವಾದ ರಸ್ತೆ ಅತಿ ಶೀಘ್ರದಲ್ಲೇ ಪ್ರಾರಂಭ ಆಗ್ತದೆ. ಎಲ್ಲ ಜಂಕ್ಷನ್ ಕೂಡ ಸಿಕ್ಸ್ ಲೈನ್ ಆಗ್ತದೆ, ಆರು ಲೈನ್ ಆಗುವಂಥದ್ದು ಬರ್ತದೆ. ಇಲ್ಲಿ ದೊಡ್ಡ ಅಗಲೀಕರಣಗೊಳಿಸಿ ದೊಡ್ಡ ಮಟ್ಟದ ಸರ್ಕಲ್ ಎಲ್ಲ ಬರುವಂಥ ವಿಚಾರ ಇವತ್ತು ಹಾಗೆ ಇಡೀ ಚಿತ್ರಣ ಇವತ್ತು ಬದಲಾಗ್ತದೆ. ಅದೇ ರೀತಿ ಬೇರೆ ಬೇರೆ ಕಡೆಗಳಲ್ಲಿ ನಮ್ಮ ಒಳಪೇಟೆ ರಸ್ತೆ ಇರಲಿ, ಇನ್ನೊಂದು ರಸ್ತೆ ಇರಲಿ, ಇದೆಲ್ಲ ಕೂಡ ಅಗಲೀಕರಣಗೊಳಿಸಿ ಇದನ್ನು ಕೂಡ ಭವಿಷ್ಯ ದಿನಗಳಲ್ಲಿ ಇನ್ನು ಮೂವತ್ತು ವರ್ಷ ಆದರೂ ಕೂಡ ಈ ಕ್ಷೇತ್ರದ ಅಭಿವೃದ್ಧಿಗೆ ಪೂರಕವಾಗಿ ಹೇಗೆ ಇರಬೇಕಂತ ಆಲೋಚನೆ ಮಾಡಿಕೊಂಡು ಕೆಲವೊಂದು ತೀರ್ಮಾನ ನಾವು ತಗೊಂಡಿದ್ದೇವೆ. ಅದಕ್ಕೆ ನಾನು ನಿಮಗೆಲ್ಲ ಶುಭಾಶಯ ನಾನು ಇವತ್ತು ಸಲ್ಲಿಸಿಕೊಂಡು ಬಹುಶಃ ನಿಮಗೆಲ್ಲರಿಗೂ ನನ್ನ ವಿಶೇಷದ ಅಭಿನಂದನೆ ಶುಭಾಶಯ ಸಲ್ಲಿಸಿ ನೀವೆಲ್ಲ ಅತ್ಯಂತ ಸ್ವಾಭಿಮಾನ ಶ್ರಮಪಡುವ ಮೂಲಕ ನಿಮ್ಮ ಮಕ್ಕಳು ಅತ್ಯುತ್ತಮವಾದ ಶಿಕ್ಷಣ ಪಡೆದುಕೊಂಡು ಅತ್ಯಂತ ದೊಡ್ಡ ಸ್ಥಾನಕ್ಕೆ ಹೋಗಲಿ ಅಂತ ನೀವು ಶುಭಾಶಯ ಸಲ್ಲಿಸುವಂಥದ್ದು. ಅದೇ ರೀತಿ ನಮ್ಮ ಕೋಆಪರೇಟಿವ್ ಅನ್ನೋ ತಾವೇನು ಇವತ್ತು ಪ್ರಾರಂಭಕ್ಕೆ ಪ್ಲಾನ್ ಮಾಡಿದ್ರೆ ಅತ್ಯುತ್ತಮವಾದ ತಮ್ಮ ಒಂದು ಯೋಜನೆ. ಇದರಲ್ಲಿ ಈಗಾಗಲೇ ಪಳಗಿದವರು ಇಬ್ಬರು ಕೂಡ ಇದ್ದಾರೆ. ಕೋಆಪರೇಟಿವ್ ಸೆಕ್ಟರ್ ಏನು ಟೆನ್ಷನ್ ಇಲ್ಲ, ದಿನೇಶ್ ಇದ್ದಾರೆ, ಸತೀಶ್ ಕೂಡ ಇದ್ದಾರೆ. ಅದಕ್ಕೆ ಇದು ಅತ್ಯಂತ ಇದೊಂದು ಕೂಡ ಆಗಬೇಕಾದಂಥ ವಿಚಾರವನ್ನು ಹೇಳಿಕೊಳ್ತಾ ನಿಮಗೆಲ್ಲ ನನ್ನ ಶುಭಾಶಯ ನಾನು ಇವತ್ತು ಸಲ್ಲಿಸಿಕೊಂಡು ನಿಮ್ಮೆಲ್ಲರ ಸಹಕಾರ ಕೇಳಿಕೊಳ್ಳುತ್ತಾ ನನ್ನ ಮಾತು ಮುಗಿಸಿ ದೇವರ ಹೆಸರಲ್ಲಿ. ಈಗಾಗಲೇ ಇದಕ್ಕೊಂದು ರೂಪುರೇಷೆ ಹಮ್ಮಿಕೊಳ್ಳಲಾಗಿದೆ. ಇವತ್ತು ನಮ್ಮ ಉದ್ದೇಶದಲ್ಲಿ ಇದ್ದಂಥ ಹಳೆ ಕಟ್ಟಡನೆಲ್ಲ ತೆಗೆದು ಇಡೀ ಸ್ಥಳವನ್ನು ಇವತ್ತು ನಾವು ಕೆಳಗೆ ಬಸ್ ಸ್ಟ್ಯಾಂಡ್ ಮಾಡಿ ಮೇಲೆ ಕಮರ್ಷಿಯಲ್ ಕಾಂಪ್ಲೆಕ್ಸ್, ಹೋಟೆಲ್, ಇನ್ನಿತರ ಹಲವಾರು ವಾಣಿಜ್ಯ ಒಂದು ಮಿನಿ ಮಾಲ್ ಮಾಡುವ ತನಕ ನಮ್ಮ ಯೋಜನೆ ಇದೆ. ಉಳ್ಳಾಲದಲ್ಲಿ ಮಾಲ್ ಇಲ್ಲ. ಆ ಸಂದರ್ಭದಲ್ಲಿ ಇಲ್ಲೊಂದು ಕೆಳಗೆ ಸಂಪೂರ್ಣವಾಗಿ ಇವತ್ತು ಬಸ್ ಸ್ಟ್ಯಾಂಡ್ ಜನ ಬಂದು ಹೋಗುವಂಥದ್ದು, ಮೇಲೆ ಬಹುಶಃ ಇವತ್ತು ಬೇರೆ ಬೇರೆ ವಾಣಿಜ್ಯ ಕೇಂದ್ರಗಳು, ಕಚೇರಿಗಳು, ಬಹುಶಃ ಇವತ್ತು ಹೋಟೆಲ್ಗಳು ಎಲ್ಲವೂ ಕೂಡ ಒಂದು ವಾಣಿಜ್ಯ ಕೇಂದ್ರ ಪರಿವರ್ತನೆ ಮಾಡಲಿಕ್ಕೆ ಈಗ ನಮ್ಮ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಆರಾಮದಲ್ಲಿ ಗಡಿಬಿಡಿ ಇಲ್ಲ, ಆರಾಮದಲ್ಲಿ ಮಾಡ್ತೇವೆ. ಮಾಡಿದ ನಂತರ ಒಂದು ಮಾದರಿಯಾಗಿ ಅದನ್ನು ಮಾಡ್ತೇವೆ.
ಕನ್ನಡ ಸಂಸ್ಕೃತಿ ಇಲಾಖೆ ನಿರ್ದೇಶಕರು ಮೊನ್ನೆ ಒಂದು ಸೂಚ್ಯವಾಗಿ ಹೇಳಿದರು, ಆದಷ್ಟು ಬೇಗ ಅಬ್ಬಕ್ಕ ಭವನಕ್ಕೆ ಶಿಲಾನ್ಯಾಸ ಆಗ್ತದೆ, ಸತ್ಯನಾ ಸರ್?
ಈಗಾಗಲೇ ನಾನು ಮಾನ್ಯ ಮಂತ್ರಿ ಜೊತೆ ನಾನು ಇವತ್ತು ಮಾತಾಡಿಕೊಂಡು ಎರಡು ಕಟ್ಟಡ ಕೂಡ, ಅಬ್ಬಕ್ಕ ಭವನ ಮತ್ತು ಬ್ಯಾರಿ ಅಕಾಡೆಮಿಯ ಕಟ್ಟಡ ಎರಡು ಕೂಡ ಒಂದೇ ದಿವಸ ಕೆಲಸ ಪ್ರಾರಂಭ ಮಾಡಲಿಕ್ಕೆ ಎಲ್ಲ ಕೆಲಸ ಒಂದು ರೂಪುರೇಷೆ ಮಾಡಿದ್ದೆ. ಜನಸಾಮಾನ್ಯರಿಗೆ ಅನಗತ್ಯವಾಗಿ ಕೆಲವರು ಗೊಂದಲ ಸೃಷ್ಟಿಸುವ ವ್ಯವಸ್ಥೆ ಪಾಪ ಜನರಿಗೆ ಗೊತ್ತಿರುವುದಿಲ್ಲ. ಅದಕ್ಕಾಗಿ ನಾನು ಬಹಳ ಸ್ಪಷ್ಟವಾಗಿ ಹೇಳಿದ್ದೇನೆ, ಎರಡು ಕೂಡ ಜೊತೆ ಒಂದೇ ದಿವಸ ಪ್ರಾರಂಭ ಮಾಡಿ ಒಂದೇ ದಿವಸ ಉದ್ಘಾಟನೆ ಮಾಡುವಂಥ ಯೋಜನೆ ನಾವು ಕೂಡ ಇವತ್ತು ಹಮ್ಮಿಕೊಂಡಿದ್ದೇವೆ. ಈಗಾಗಲೇ ಇಲ್ಲಿ ಈ ಜಾಗದ ತಕ್ಕದ ಸಂದರ್ಭದಲ್ಲಿ ಬಹುಶಃ ಇವತ್ತು ನಮ್ಮ ಅಸಗೋಲಿ ಹತ್ರ ಈಗಾಗಲೇ ಅದಕ್ಕೆ ಜಾಗ ನಿಗದಿಯಾಗಿದೆ. ಇಲ್ಲಿ ಸ್ವಲ್ಪ ಜಾಗ ಇದ್ದರೂ ಕೂಡ ಅಲ್ಲಿ ಇವತ್ತು ಡಬಲ್ ಜಾಗ ಆಗಿದೆ. ಇಲ್ಲಿ ಅದಕ್ಕೆ ಮೂರು ಕೋಟಿ ಇದ್ದಾಗ ಅಲ್ಲಿ ಡಬಲ್ ಕಟ್ಟಡ ಆಗಿ ಆರು ಕೋಟಿ ಆಗಿದೆ. ಎಲ್ಲವೂ ಕೂಡ ಒಳ್ಳೆಯದಕ್ಕೆ ಆಗುವಂಥ ಒಂದು ವಿಚಾರ ನಾನು ಇವತ್ತು ಹೇಳಲಿಕ್ಕೆ ನಾನು ಇವತ್ತು ಬಯಸುವಂಥ. ಅದಕ್ಕೆ ಜನ ಸಕಾರಾತ್ಮಕವಾಗಿ ಇದ್ದುಕೊಂಡು ಎಲ್ಲ ವಿಚಾರ ಸಕಾರಾತ್ಮಕವಾಗಿ ಸ್ವೀಕರಿಸಿ ಎಲ್ಲರೂ ಒಳ್ಳೆಯದಾಗಲಿ ಎಂಬ ಭಾವನೆ ಮುಖಾಂತರ ನಮ್ಮ ಉಳ್ಳಾಲ ಜನತೆ ನಾವೆಲ್ಲ ಇದ್ದೇವೆ ಅಂತ ಹೇಳಿಕೊಳ್ಳುತ್ತಾ ಎಲ್ಲವೂ ಕೂಡ ಮುಂದಿನ ದಿನಗಳಲ್ಲಿ ಸುಸಜ್ಜಿತವಾಗಿ ಒಂದು ಮಾದರಿಯಾಗಿ ಎಲ್ಲರೂ ಕೂಡ ಸಮಾಧಾನ ಕೆಲಸ ನಾವು ಮಾಡ್ತೇವೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ.
ಈಗ ಅಬ್ಬಕ್ಕ ಭವನ ಯಾವಾಗ ಸ್ಟಾರ್ಟ್ ಆಗ್ತದೆ ಇಲ್ಲಿ?
ಜೊತೆಯಲ್ಲಿ
ಅದರಲ್ಲಿ ಅಂದರೆ ಯಾವ ಒಂದು ಅಂದಾಜು?
ವೆರಿ ಸೂನ್ ಅದಕ್ಕೊಂದು ಟೆಂಡರ್ ಕರೀಲಿಕ್ಕಿದೆ.
ಹಾಂ, ಈಗ ಇದು ಜಲ್ ಜೀವನ್ ಮಿಷನ್ ಇದು ಎಲ್ಲ ಕಡೆ ಕೆಲಸ ಒಟ್ರಾಸಿ ಆಗ್ತಾ ಉಂಟು.
ಹ್ಞೂ
ಎಲ್ಲೆಲ್ಲಿ ಅವರು ಕಾಂಟ್ರಾಕ್ಟ್ಗಳು ಮಾಡಿಕೊಂಡು ಏನೇನು ಅದಕ್ಕೆ ಜವಾಬ್ದಾರಿ ಯಾರು ಅಂತ ನಗ ಗ್ರಾಮ ಪಂಚಾಯತ್ ಜವಾಬ್ದಾರಿ ಇಲ್ಲ, ಯಾರು ಸಹ ಜವಾಬ್ದಾರಿ, ಅಧಿಕಾರಿಗಳು ಸಹ.
ಜಲ್ ಜೀವನ್ ನೋಡಿ, ಆರ್ ಡಿ ಪಿ ಆರಲ್ಲಿ ವಾಟರ್ ಡಿಪಾರ್ಟ್ಮೆಂಟ್ ಸಪ್ಲೈ ಅಂತ ಇದೆ, ಇದರಲ್ಲಿ ಆ ಗ್ರಾಮದಲ್ಲಿದೆ. ಅದು ಯಾವುದೇ ಒಂದು ಕೆಲಸ ಕಾರ್ಯಗಳು ಮಾಡುವಾಗ ಅಲ್ಲೇ ಗ್ರಾಮ ಪಂಚಾಯತ್ ಅಧ್ಯಕ್ಷ ಸದಸ್ಯರು ಅದರಿಂದ ಅವಕ ಒಂದು ಮಾತಾಡುವಂಥ ಅವಕಾಶ ಕೂಡ ಇದೆ. ನಾವು ಅದಕ್ಕೆ ಭಾಳ ಸ್ಪಷ್ಟವಾಗಿ ಹೇಳಿದ್ದೇವೆ, ಯಾವ ಯಾವ ಗ್ರಾಮದಲ್ಲಿ ಏನಾದರೂ ಮಿತ್ತು ಕ್ವಾಲಿಟಿಯಲ್ಲಿ ಕಡಿಮೆ ಇದ್ದರೆ ದಯವಿಟ್ಟು ಗ್ರಾಮ ಪಂಚಾಯತ್ನವರು ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಆ ಒಂದು ದೂರನ್ನು ನೀಡ್ಬೋದು. ಅಲ್ಲಿ ಬಂದವರೆಲ್ಲ ಕೂಡ ತನಿಖೆ ಮಾಡಿ ಸರಿ ಉಂಟಾ ಇಲ್ಲ ಅಂತೇಳಿ ಥರ್ಡ್ ಪಾರ್ಟಿ ಅವರು ಇನ್ಸ್ಪೆಕ್ಷನ್ ಮಾಡ್ತಾರೆ. ಆ ಇದರಲ್ಲಿ ಯಾವುದೇ ವಿಚಾರ ಇಲ್ಲ. ಕೆಲವು ಕಡೆ ಭಾಳ ಫಾಸ್ಟಾಗಿ ಅವ್ರು ಕೆಲಸ ನಿರ್ವಹಿಸಿಕೊಂಡು ಬಲ ಅಮ್ಲಮೊಗರ್ ಇರಲಿ, ಬೊಲಿಯಾರ್ ಇರಲಿ, ಕಿನ್ನೆ ಇರಲಿ, ಏನು ವಿಪ
ಅದು ಲೋಕಲ್, ಅದು ಲೋಕಲ್ ಕಾಂಟ್ರಾಕ್ಟರ್ಗಳು.
ಅಲ್ಲ, ಸರಿಯಾಗಿ ಸರಿಯಾಗಿ ಕ್ಯೂರಿಂಗ್ ಮಾಡ್ತಾ ಇಲ್ಲ. ನಾವು ಎಷ್ಟೋ ಸಲ ಕಂಪ್ಲೇಂಟ್ ಕೊಟ್ಟೆವು. ಈಗ ನಮ್ಮ ಮನೆ ಪಕ್ಕದಲ್ಲಿ ಒಂದು ಆಗ್ತಿರೋದು, ಕ್ಯೂರಿಂಗ್ ಆಗ್ತಿಲ್ಲ, ನೀರು ತರುವುದಿಲ್ಲ,
ಹಾಂ ಇಲ್ಲ ನೀವು ಕೊಡಿ
ಪೈಪ್ಗಳೆಲ್ಲ ಪೈಪ್ಗಳೆಲ್ಲ ರಸ್ತೆಯಲ್ಲಿ ತೇಲಾಡ್ತಾ ಉಂಟು.
ಇದೇನಿಲ್ಲ.
ಅದು
ಅಲ್ಲ,
ಅಲ್ಲ ಅಲ್ಲ,
ಎರಡೂವರೆ ಫೀಟ್ ಅಡಿ ಹೋಗ್ಬೇಕು, ಅದು ಮೇಲೆ ಉಂಟು, ಗಾಂಟೆ
ಅದಕ್ಕೆ ಅಲ್ಲ, ನೀವು ನಮಗೆ ಎಲ್ಲಿ ಅದಕ್ಕೆ
ಟ್ಯಾಂಕ್ ನಿರ್ಮಾಣ ಮಾಡಿದೆ
ಆಗಲಿಲ್ಲ.
ಹೇಳಿದರೆ
ತಲಪಾಡಿಯಲ್ಲಿ ಮೊನ್ನೆ ಗ್ರಾಮ ಸಭೆಯಲ್ಲಿ ಗಲಾಟೆ ಆಗಿದೆ ಕಳಪೆ ಕಾಮಗಾರಿ ಅಂತ. ನೀವು ಹೇಳಿದ ಮೂರು ಗ್ರಾಮ ಅದು ಲೋಕಲ್ ನಾಸಿ ಮಾಡಿರುವಂಥದ್ದು, ಅದು ಗುಣಮಟ್ಟ ಆಗಿದೆ.
ಹೌದು.
ಮತ್ತೆಲ್ಲ ಯಾರು ಕಾಂಟ್ರಾಕ್ಟರ್ ಅಂತೆಲ್ಲ ಗೊತ್ತಿಲ್ಲ.
ಈಗ ಅವರು ಆರ್ ಡಿ ಪಿ ಇಂಜಿನಿಯರ್ ಅವರು ಯಾರಿಗೂ ಗ್ಲೋಬಲ್ ಟೆಂಡರ್ ಮತ್ತು ಒಂದು ಪ ಒಂದು ಸಿಸ್ಟಮಲ್ಲಿ ಮಾಡಿದ ಕಾರಣ ಎಲ್ಲಿಯ ಬೇರೆ ಬೇರೆ ಮೂಡುಬಿದಿರೆಯವರು ಹಾಕಿದ್ದಾರೆ, ಹೊರಗಿನವರು ಹಾಕಿದ್ದಾರೆ. ಇದು ಇನ್ನು ಟೆಕ್ನಿಕಲ್ ಆಗಿ ಟೆಂಡರ್ ಮುಖಾಂತರ ಆಗುವಂಥ ವಿಚಾರ. ನಮಗೆ ಯಾರಾದರೂ ಕೂಡ ಕೆಲಸ ಅನುಷ್ಠಾನ ಮಾಡಿಸೋರು ಯಾರು ಅಂತೇಳಿ ಡಿಪಾರ್ಟ್ಮೆಂಟ್ನವರು ಬಿಲ್ಲು ಕೊಡೋ ಮುಂಚೆ ಅವರ ಕ್ವಾಲಿಟಿ ವಿಚಾರ ನೋಡೋ ವಿಚಾರ ಇವತ್ತು ಆಗಬೇಕಾಗ್ತದೆ. ಯಾವುದೇ ಒಂದು ಗ್ರಾಮ ಪಂಚಾಯತ್ ನನಗೊಂದು ವಾಟ್ಸಪ್ ಮೆಸೇಜ್ ಅಥವಾ ಏನೋ ವಿಚಾರ ಬಂದರೆ ಅದರ ಕ್ವಾಲಿಟಿ ಮತ್ತು ಅನುಷ್ಠಾನವನ್ನು ತನಿಖೆ ಮಾಡಿ ಅದನ್ನು ನಾನು ಅನುಷ್ಠಾನ ಮಾಡಿಸ್ತೇನೆ. ಅಲ್ಲಿ ಏನಾದರೂ ಸಮರ್ಕ ಅನುಷ್ಠಾನ ಆಗಲಿದ್ದಂತ ಹೇಳಿದರೆ ಅದಕ್ಕೆ ಬಿಲ್ಲನ್ನು ಕೂಡ ಕೊಡದೆ ಇಂಜಿನಿಯರ್ ಮೇಲೆ ನಾವು ನನಗೆ ಕಾಂಟ್ ನಮಗೆ ಕಾಂಟ್ರಾಕ್ಟ್ ಮುಖ್ಯನೇ ಅಲ್ಲ, ನಮ್ಗೆ ಯಾರಂತ ಗೊತ್ತು, ನಮ್ಗೆ ಸಂಬಂಧ ಇಲ್ಲ, ನಮ್ಗೆ ಯಾರು ಜವಾಬ್ದಾರಿ ಅಂತ ಹೇಳಿ ಇಂಜಿನಿಯರ್ ಜವಾಬ್ದಾರಿ. ಕ್ಯೂರಿಂಗ್ ಆಗದಿದ್ದರೆ, ಪೈಪ್ ತೇಲ್ತಾ ಇದ್ದರೆ ಇಂಜಿನಿಯರ್ will be suspended, ಅವನು ಜವಾಬ್ದಾರಿ ಅದು ಅಷ್ಟೇ. ಅವನ ಮೇಲೆ ಕ
ಇಂಜಿ ಇಂಜಿನಿಯರ್ಗಳು ಇಂಜಿನಿಯರ್.
ಅಲ್ಲ, ನಾವು ಅವರು
ಮಾತುಕತೆ ಬಂದರೆ ಯು ಟಿ ಖಾದರ್ ಅವರೇ Mangalore ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಅಂತ ಒಂದೊಂದು ಮಾತು ಬರ್ತಾ ಇತ್ತು.
ಅದು ಮಾತು ಮಾತ್ರ ಅಲ್ಲ. ಮೊಹಮ್ಮದ್ ಬಲಿಯೂರ್ ಅಂತೇಳಿ ಅವರು ಮುಡಿಪು ಮತ್ತು ಬಲಿಯೂರ್ ಕಾಂಪ್ಲೆಕ್ಸ್ ಮತ್ತು ಫಾರಿನರ್ ಇರೋದು, ವಿಟ್ಲದಲ್ಲಿ ಬಿಲ್ಡಿಂಗ್ ಮತ್ತು ಕಾಲೇಜೆಲ್ಲ ಇವತ್ತಿದೆ. ಬಹುಶಃ ನನಗೊಂದು ಪ್ರೀತಿಪೂರ್ವಕವಾಗಿ ಅವರು ಅತ್ಯುತ್ತಮವಾದ ಇದ್ದಂತಲ್ಲಿ ಬೆಸ್ಟ್ ಎಲ್ಲ ಅದನ್ನು ಸೇರಿಸಿ ಒಂದು ನನಗೆ ಲ್ಯಾಪ್ ನನ್ನ ವಿಪವಾಗಿ ಲ್ಯಾಪ್ಟಾಪ್ ಕೊಟ್ಟಿದ್ದರು. ನಾನು ನನ್ನ ಆಲ್ರೆಡಿ ಈಗಾಗಲೇ ಇದೆ, ನನ್ನ ಬೆಂಗಳೂರಿನ ಕೆಚ್ಚಲ್ಲಿ ಬೇಕಾದಷ್ಟು ಇದೆ. ಅದನ್ನು ನಿಮ್ಮ ಇದು ಕೊಟ್ಟದಕ್ಕೆ ಧನ್ಯವಾದಗಳು. ಅದು ನನ್ನ ಕ್ಷೇತ್ರ ನನಗೆ ಯಾವಾಗಲೂ ಫೋನ್ ಬರ್ತಾ ಇದೆ ಒಂದು ಎಂಟು ತಿಂಗಳಿಂದ, ಮಗನಿಗೆ ಲ್ಯಾಪ್ಟಾಪ್ ಇಲ್ಲ, ಲ್ಯಾಪ್ಟಾಪ್ ಇಲ್ಲ, ಲ್ಯಾಪ್ಟಾಪ್ ಇಲ್ಲ ಅಂತೇಳಿ. ಅವರಿಗೆ ನೀವು ಅದನ್ನು ಕೊಡಿ, ಅದು ನನಗೆ ಕೊಟ್ಟಾಗೆ ಅಂತ ಹೇಳಿದೆ. ಅದಕ್ಕೆ ಅವ್ರಿಗೂ ಸಂತೋಷದಿಂದ ಒಪ್ಪಿದರು. ಅವ್ರು ಕೂಡ ದೊಡ್ಡ ಕೊಡುಗೆ ದಾನಿ, ಸಾಮಾಜಿಕ ಮುಖಂಡರು. ಆದ ಕಾರಣ ಬಹುಶಃ ಇವತ್ತು ಅವ್ರು ಕರೆಸಿ ಕೊಡ್ತಾರೆ. ನಾನು ಹುಷಾರವನು ರ್ಯಾಂಕ್ ಆಡ್ಕೊಂಡು.
നാട്ടിലേക്ക് പേര് വരണം. ഇത് ഈ അനുഗ്രഹം അള്ളാഹു അനുഗ്രഹിച്ച വലിയ ഖൈറാണ്.
ಒಂದು ನಿಮಿಷ.
വലിയൊരു എഞ്ചിനീയറായിട്ട് മാറണം. ഇപ്പൊ കാണില്ലേ പരാതി പറഞ്ഞത് പഞ്ചായത്തിന്റെ പ്രശ്നങ്ങളല്ല, അതിലേക്കും നിൽക്കരുത്. സത്യത്തിൽ പഠിച്ചിട്ട് മുന്നോട്ട് പോകണം.